ಓಂ ಶಾಂತಿ. ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಯಾರು ಮೊಟ್ಟ ಮೊದಲು ಭಕ್ತಿ ಶುರು ಮಾಡಿದ್ದಾರೆ ಅವರ ರಥದಲ್ಲಿ ತಂದೆ ಬರುತ್ತಾರೆ. ಅವರು ನಂಬರ್ ಒನ್ ಪೂಜ್ಯರಾಗಿದ್ದರು, ಪುನಃ ಪೂಜಾರಿಯಾಗಿದ್ದಾರೆ. ಈ ರಹಸ್ಯವನ್ನು ಎಲ್ಲರಿಗೂ ಸ್ಪಷ್ಟಪಡಿಸಿ ತಿಳಿಸಿ. ಯಾರು ಮೊಟ್ಟ ಮೊದಲು ಭಕ್ತಿ ಶುರು ಮಾಡಿದ್ದಾರೆ ಅವರ ರಥದಲ್ಲಿ ತಂದೆ ಬರುತ್ತಾರೆ. ಅವರು ನಂಬರ್ ಒನ್ ಪೂಜ್ಯರಾಗಿದ್ದರು, ಪುನಃ ಪೂಜಾರಿಯಾಗಿದ್ದಾರೆ. ಈ ರಹಸ್ಯವನ್ನು ಎಲ್ಲರಿಗೂ ಸ್ಪಷ್ಟಪಡಿಸಿ ತಿಳಿಸಿ. ಪ್ರಶ್ನೆ: ತಂದೆ ತನ್ನ ವಾರಸುದಾರ ಮಕ್ಕಳಿಗೆ ಯಾವ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ? ತಂದೆ ತನ್ನ ವಾರಸುದಾರ ಮಕ್ಕಳಿಗೆ ಯಾವ ಆಸ್ತಿಯನ್ನು ಕೊಡಲು ಬಂದಿದ್ದಾರೆ? ಉತ್ತರ: ತಂದೆ ಸುಖ, ಶಾಂತಿ, ಪ್ರೇಮದ ಸಾಗರನಾಗಿದ್ದಾರೆ. ಇದೇ ಎಲ್ಲ ಖಜಾನೆ ಅವರು ನಿಮಗೆ ವಿಲ್ ಮಾಡುತ್ತಾರೆ. ಆ ರೀತಿ ವಿಲ್ ಮಾಡಿಬಿಡುತ್ತಾರೆ, ಯಾವುದರಿಂದ ಇಪ್ಪತ್ತೊಂದು ಜನ್ಮದವರೆಗೂ ನೀವು ಅದನ್ನು ಅನುಭವಿಸುತ್ತಿರುತ್ತೀರಿ. ಖಾಲಿ ಆಗುವುದಿಲ್ಲ. ನಿಮ್ಮನ್ನು ಕವಡೆಯಿಂದ ವಜ್ರದಂತೆ ಮಾಡಿಬಿಡುತ್ತಾರೆ. ನೀವು ಯೋಗ ಬಲದಿಂದ ತಂದೆಯ ಎಲ್ಲ ಖಜಾನೆಯನ್ನು ತೆಗೆದುಕೊಳ್ಳುತ್ತೀರಿ. ಯೋಗದ ಹೊರತಾಗಿ ಖಜಾನೆ ಸಿಗಲು ಸಾಧ್ಯವಿಲ್ಲ.
ಓಂ ಶಾಂತಿ. ಶಿವ ಭಗವಾನ್ ವಾಚ. ಈಗ ನಿರಾಕಾರನಿಗಂತೂ ಎಲ್ಲರೂ ಶಿವ ಭಗವಂತ ಎಂದು ಒಪ್ಪಿಕೊಳ್ಳುತ್ತಾರೆ. ಒಬ್ಬರೇ ನಿರಾಕಾರ ಶಿವನಾಗಿದ್ದಾರೆ. ಎಲ್ಲರೂ ಅವರನ್ನು ಪೂಜೆ ಮಾಡುತ್ತಾರೆ. ಉಳಿದಂತೆ ಯಾರೆಲ್ಲ ದೇಹಧಾರಿ ಇದ್ದಾರೆ ಅವರದ್ದು ಸಾಕಾರ ರೂಪ ಇದೆ. ಮೊಟ್ಟ ಮೊದಲು ನಿರಾಕಾರ ಆತ್ಮ ಇತ್ತು, ನಂತರ ಸಾಕಾರ ಆಗಿದೆ. ಸಾಕಾರ ಆಗುತ್ತದೆ, ಶರೀರದಲ್ಲಿ ಪ್ರವೇಶ ಮಾಡುತ್ತದೆ, ಆಗ ಅದರ ಪಾತ್ರ ನಡೆಯುತ್ತದೆ. ಮೂಲವತನದಲ್ಲಂತೂ ಯಾವುದೇ ಪಾತ್ರ ಇಲ್ಲ. ಹೇಗೆ ಪಾತ್ರಧಾರಿಗಳು ಮನೆಯಲ್ಲಿದ್ದಾಗ ನಾಟಕದ ಪಾತ್ರ ಇರುವುದಿಲ್ಲ. ವೇದಿಕೆಯ ಮೇಲೆ ಬರುವುದರಿಂದ ಪಾತ್ರವನ್ನು ಅಭಿನಯಿಸುತ್ತಾರೆ. ಆತ್ಮಗಳು ಸಹ ಇಲ್ಲಿ ಬಂದು ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುತ್ತಾರೆ. ಎಲ್ಲ ಆಧಾರ ಪಾತ್ರದ ಮೇಲೆ ಇದೆ. ಆತ್ಮದಲ್ಲಂತೂ ಯಾವುದೇ ಅಂತರ ಇಲ್ಲ. ಹೇಗೆ ನೀವು ಮಕ್ಕಳ ಆತ್ಮ ಇದೆ, ಅದೇ ರೀತಿ ಇವರ ಆತ್ಮ ಇದೆ. ತಂದೆ ಪರಮ ಆತ್ಮ ಏನು ಮಾಡುತ್ತಾರೆ, ಅವರ ಕರ್ತವ್ಯ ಏನು, ಅದನ್ನು ತಿಳಿಯಬೇಕು. ಕೆಲವರು ರಾಷ್ಟ್ರಪತಿಯಾಗಿದ್ದಾರೆ, ರಾಜನಾಗಿದ್ದಾರೆ. ಇದು ಆತ್ಮದ ಕರ್ತವ್ಯ ಆಗಿದೆ ಅಲ್ಲವೇ? ಇವರು ಪವಿತ್ರ ದೇವತೆಗಳಾಗಿದ್ದಾರೆ, ಆದ್ದರಿಂದ ಇವರನ್ನು ಪೂಜಿಸಲಾಗುತ್ತದೆ. ಈಗ ನೀವು ತಿಳಿದಿದ್ದೀರಿ, ಇವರು ವಿದ್ಯೆಯನ್ನು ಓದಿ ಲಕ್ಷ್ಮೀನಾರಾಯಣ ವಿಶ್ವದ ಮಾಲೀಕರಾಗಿದ್ದಾರೆ. ಯಾರು ಮಾಡಿದರು? ಪರಮ ಆತ್ಮ.
ನೀವಾತ್ಮಗಳು ಸಹ ಓದಿಸುತ್ತೀರಿ. ಹೊಗಳಿಕೆಯ ವಿಚಾರ ಏನೆಂದರೆ ಆ ತಂದೆ ಬಂದು ನೀವು ಮಕ್ಕಳಿಗೆ ಓದಿಸುತ್ತಾರೆ ಹಾಗೂ ರಾಜಯೋಗವನ್ನು ಸಹ ಕಲಿಸುತ್ತಾರೆ. ಎಷ್ಟು ಸಹಜವಾಗಿದೆ. ಇದಕ್ಕೆ ರಾಜಯೋಗ ಎಂದು ಹೇಳಲಾಗುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದ ನಾವು ಸತೋಪ್ರಧಾನರಾಗುತ್ತೇವೆ. ತಂದೆಯಂತೂ ಸತೋಪ್ರಧಾನರಾಗಿಯೇ ಇದ್ದಾರೆ. ಎಷ್ಟೊಂದು ಅವರ ಮಹಿಮೆಯನ್ನು ಹಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಹೂವು, ಹಾಲು ಇತ್ಯಾದಿಯನ್ನು ನೈವೇದ್ಯ ಮಾಡುತ್ತಾರೆ. ತಿಳುವಳಿಕೆ ಏನೂ ಇಲ್ಲ. ದೇವತೆಗಳನ್ನು ಪೂಜಿಸುತ್ತಾರೆ. ಶಿವನ ಮೇಲೆ ಹಾಲು, ಹೂವು ಇತ್ಯಾದಿಯನ್ನು ನೈವೇದ್ಯ ಮಾಡುತ್ತಾರೆ. ಏನೂ ಗೊತ್ತಿಲ್ಲ. ದೇವತೆಗಳು ರಾಜ್ಯ ಮಾಡಿದ್ದಾರೆ. ಸರಿ, ಶಿವನ ಮೇಲೆ ಏಕೆ ನೈವೇದ್ಯ ಮಾಡುತ್ತಾರೆ? ಅವರು ಯಾವ ಕರ್ತವ್ಯವನ್ನು ಮಾಡಿರುವುದರಿಂದ ಅವರನ್ನು ಇಷ್ಟೊಂದು ಪೂಜಿಸುತ್ತೀರಿ? ದೇವತೆಗಳದ್ದಂತೂ ಎಷ್ಟೇ ಆದರೂ ಗೊತ್ತಿದೆ. ಅವರು ಸ್ವರ್ಗದ ಮಾಲೀಕರಾಗಿದ್ದಾರೆ. ಅವರುಗಳನ್ನು ಮಾಡಿದವರು ಯಾರು? ಇದು ಸಹ ಗೊತ್ತಿಲ್ಲ. ಶಿವನ ಪೂಜೆಯನ್ನು ಸಹ ಮಾಡುತ್ತಾರೆ. ಆದರೆ ಇವರು ಭಗವಂತನಾಗಿದ್ದಾರೆ ಎಂಬ ಆಲೋಚನೆಯಲ್ಲಿ ಇರಲಿಲ್ಲ. ಭಗವಂತ ಇವರನ್ನು ಆ ರೀತಿ ಮಾಡಿದ್ದಾರೆ. ಎಷ್ಟೊಂದು ಭಕ್ತಿ ಮಾಡುತ್ತಾರೆ. ಎಲ್ಲರೂ ಗೊತ್ತಿಲ್ಲದವರಾಗಿದ್ದಾರೆ. ನೀವು ಸಹ ಶಿವನ ಪೂಜೆ ಮಾಡಿರಬೇಕು. ಈಗ ನೀವು ತಿಳಿದಿದ್ದೀರಿ. ಮೊದಲು ಏನನ್ನೂ ತಿಳಿದುಕೊಂಡಿರಲಿಲ್ಲ. ಅವರ ಕರ್ತವ್ಯ ಏನು, ಯಾವ ಸುಖ ಕೊಡುತ್ತಾರೆ ಏನೂ ಗೊತ್ತಿರಲಿಲ್ಲ. ಈ ದೇವತೆಗಳು ಸುಖ ಕೊಡುತ್ತಾರೇನೋ? ಭಲೆ ರಾಜರಾಣಿ ಪ್ರಜೆಗೆ ಸುಖ ಕೊಡುತ್ತಾರೆ. ಆದರೆ ಅವರುಗಳನ್ನಂತೂ ಶಿವಬಾಬಾ ಆ ರೀತಿ ಮಾಡಿದ್ದಾರಲ್ಲವೇ? ಬಲಿಹಾರಿ ಅವರಿಗಾಗಿ ಆಗಿದೆ. ಇವರಂತೂ ಕೇವಲ ರಾಜ್ಯ ಮಾಡುತ್ತಾರೆ, ಪ್ರಜೆ ಸಹ ಆಗುತ್ತಾರೆ. ಉಳಿದಂತೆ ಇವರು ಯಾರದ್ದೇ ಕಲ್ಯಾಣ ಮಾಡುವುದಿಲ್ಲ. ಒಂದು ವೇಳೆ ಮಾಡುತ್ತಾರೆಂದರೆ ಅಲ್ಪಕಾಲಕ್ಕಾಗಿ. ಈಗ ನೀವು ಮಕ್ಕಳಿಗೆ ತಂದೆ ಕುಳಿತು ಓದಿಸುತ್ತಾರೆ. ಅವರಿಗೆ ಕಲ್ಯಾಣಕಾರಿ ಎಂದು ಹೇಳುತ್ತಾರೆ. ತಂದೆ ತನ್ನ ಪರಿಚಯ ಕೊಡುತ್ತಾರೆ. ನನ್ನ ಲಿಂಗದನ್ನು ನೀವು ಪೂಜೆ ಮಾಡುತ್ತಿದ್ದೀರಿ. ಅವರಿಗೆ ಪರಮಾತ್ಮ ಎನ್ನುತ್ತಿದ್ದೀರಿ. ಪರಮ ಆತ್ಮನೇ ಪರಮಾತ್ಮ ಆಗುತ್ತಾರೆ. ಆದರೆ ಇವರು ಏನು ಮಾಡುತ್ತಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಅವರು ಸರ್ವವ್ಯಾಪಿ ಆಗಿದ್ದಾರೆ ಎಂದಷ್ಟೇ ಹೇಳಿಬಿಡುತ್ತಾರೆ. ನಾಮರೂಪದಿಂದ ಭಿನ್ನನಾಗಿದ್ದಾರೆ. ನಂತರ ಆ ಲಿಂಗದ ಮೇಲೆ ಹಾಲು ಇತ್ಯಾದಿಯ ಅಭಿಷೇಕ ಶೋಭಿಸುವುದಿಲ್ಲ. ಆಕಾರ ಇದೆ, ಆದ್ದರಿಂದ ತಾನೇ ಅವರು ಅಭಿಷೇಕ ಮಾಡುತ್ತಾರಲ್ಲವೇ? ಅವರಿಗೆ ನಿರಾಕಾರ ಎಂದಂತೂ ಹೇಳುವುದಕ್ಕೆ ಸಾಧ್ಯವಿಲ್ಲ.
ಮನುಷ್ಯರು ನಿಮ್ಮೊಂದಿಗೆ ವಾದ ಮಾಡುತ್ತಾರೆ. ಬಾಬಾರವರ ಎದುರಿನಲ್ಲಿ ಬಂದು ವಾದವನ್ನೇ ಮಾಡುತ್ತಾರೆ. ವ್ಯರ್ಥವಾಗಿ ಬುದ್ಧಿಶಕ್ತಿಯನ್ನು ಖರ್ಚು ಮಾಡುತ್ತಾರೆ. ಲಾಭ ಏನೂ ಇಲ್ಲ. ಇದನ್ನು ತಿಳಿಸಿಕೊಡುವುದಂತೂ ನೀವು ಮಕ್ಕಳ ಕೆಲಸ ಆಗಿದೆ. ನೀವು ಮಕ್ಕಳು ತಿಳಿದಿದ್ದೀರಿ, ಬಾಬಾ ನಮ್ಮನ್ನು ಎಷ್ಟೊಂದು ಶ್ರೇಷ್ಠ ಮಾಡಿದ್ದಾರೆ. ಇದು ವಿದ್ಯೆಯಾಗಿದೆ. ತಂದೆ ಶಿಕ್ಷಕನಾಗಿ ಓದಿಸುತ್ತಾರೆ. ನೀವು ಮನುಷ್ಯನಿಂದ ದೇವತೆ ಆಗಲು ಓದುತ್ತಿದ್ದೀರಿ. ಸತ್ಯುಗದಲ್ಲಿ ದೇವತೆ ಇದ್ದಾರೆ, ಕಲಿಯುಗದಲ್ಲಿ ಇರುವುದಿಲ್ಲ. ರಾಮರಾಜ್ಯವೇ ಇಲ್ಲ, ಆದ್ದರಿಂದ ಪವಿತ್ರರು ಇರುವುದಕ್ಕೆ ಸಾಧ್ಯವಿಲ್ಲ. ದೇವತೆಗಳಿದ್ದರೂ ನಂತರ ವಾಮ ಮಾರ್ಗಕ್ಕೆ ಹೊರಟು ಹೋಗುತ್ತಾರೆ. ಉಳಿದಂತೆ ಯಾವ ರೀತಿ ಚಿತ್ರವನ್ನು ತೋರಿಸಿದ್ದಾರೆ ಆ ರೀತಿ ಇಲ್ಲ. ಜಗನ್ನಾಥನ ಮಂದಿರದಲ್ಲಿ ನೀವು ನೋಡಿ ಕಪ್ಪು ಮೂರ್ತಿ ಇದೆ. ತಂದೆ ಹೇಳುತ್ತಾರೆ, ಮಾಯಾಜೀತ್ ಜಗಜ್ಜೀತ್ ಆಗಿ. ಆದ್ದರಿಂದ ಅವರುಗಳು ಜಗನ್ನಾಥನ ಹೆಸರನ್ನು ಇಟ್ಟುಬಿಟ್ಟಿದ್ದಾರೆ. ಛಾವಣಿಯಲ್ಲಿ ಎಲ್ಲ ಕೊಳಕು ಚಿತ್ರವನ್ನು ತೋರಿಸಿದ್ದಾರೆ. ದೇವತೆಗಳು ವಾಮ ಮಾರ್ಗಕ್ಕೆ ಹೋದರು, ಆದ್ದರಿಂದ ಕಪ್ಪು ಆದರು. ಅವರದ್ದು ಸಹ ಪೂಜೆ ಮಾಡುತ್ತಿರುತ್ತಾರೆ. ನಾವು ಯಾವಾಗ ಪೂಜ್ಯರಾಗಿದ್ದೆವು ಎಂಬುದು ಮನುಷ್ಯನಿಗಂತೂ ಏನೂ ಗೊತ್ತಿಲ್ಲ. ಎಂಬತ್ನಾಲ್ಕು ಜನ್ಮಗಳ ಲೆಕ್ಕ ಯಾರದ್ದೇ ಬುದ್ಧಿಯಲ್ಲಿ ಇಲ್ಲ. ಮೊದಲು ಪೂಜ್ಯ ಸತೋಪ್ರಧಾನ, ನಂತರ ಎಂಬತ್ನಾಲ್ಕು ಜನ್ಮ ತೆಗೆದುಕೊಳ್ಳುತ್ತಾ ತೆಗೆದುಕೊಳ್ಳುತ್ತಾ ತಮೋಪ್ರಧಾನ ಪೂಜಾರಿಯಾಗಿದ್ದಾರೆ. ರಘುನಾಥನ ಮಂದಿರದಲ್ಲಿ ಕಪ್ಪು ಚಿತ್ರವನ್ನು ತೋರಿಸುತ್ತಾರೆ. ಅದರ ಅರ್ಥವನ್ನೇನೂ ತಿಳಿದಿಲ್ಲ. ಈಗ ನೀವು ಮಕ್ಕಳಿಗೆ ತಂದೆ ಕುಳಿತು ತಿಳಿಸುತ್ತಾರೆ. ಜ್ಞಾನಚಿತೆಯ ಮೇಲೆ ಕುಳಿತು ಸುಂದರರಾಗುತ್ತೀರಿ, ಕಾಮಚಿತೆಯ ಮೇಲೆ ಕುಳಿತು ಕಪ್ಪಗಾಗುತ್ತೀರಿ. ದೇವತೆಗಳು ವಾಮ ಮಾರ್ಗಕ್ಕೆ ಹೋಗಿ ವಿಕಾರಿಯಾಗಿದ್ದಾರೆ. ನಂತರ ಅವರ ಹೆಸರು ದೇವತೆಯೆಂದಂತೂ ಇಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗುವುದಿಲ್ಲ. ವಾಮ ಮಾರ್ಗದಲ್ಲಿ ಹೋಗುವುದರಿಂದ ಕಪ್ಪಗಾಗಿದ್ದೀರಿ. ಈ ಚಿಹ್ನೆಯನ್ನು ತೋರಿಸಿದ್ದಾರೆ. ನೀವು ತಿಳಿದಿದ್ದೀರಿ, ಶಿವಬಾಬಾ ಅಂತೂ ಕಪ್ಪು ಆಗುವುದೇ ಇಲ್ಲ. ಅವರಂತೂ ವಜ್ರ ಆಗಿದ್ದಾರೆ. ಅವರು ನಿಮ್ಮನ್ನು ಸಹ ವಜ್ರದಂತೆ ಮಾಡುತ್ತಾರೆ. ಅವರಂತೂ ಎಂದಿಗೂ ಕಪ್ಪು ಆಗುವುದಿಲ್ಲ. ಅವರನ್ನು ನಂತರ ಕಪ್ಪಾಗಿ ಏಕೆ ಮಾಡಿಬಿಟ್ಟಿದ್ದಾರೆ? ಯಾರೋ ಕಪ್ಪಾಗಿ ಇರಬೇಕು, ಆದ್ದರಿಂದ ಅವರನ್ನು ಕುಳಿತು ಕಪ್ಪಾಗಿ ಮಾಡಿರಬೇಕು. ಶಿವಬಾಬಾ ಹೇಳುತ್ತಾರೆ, ನಾನು ಯಾವ ಅಪರಾಧ ಮಾಡಿದ್ದೇನೆ, ಯಾವುದರಿಂದ ನೀವು ನನ್ನನ್ನು ಕಪ್ಪಾಗಿ ಮಾಡಿಬಿಟ್ಟಿದ್ದೀರಿ? ನಾನಂತೂ ಬರುವುದೇ ಎಲ್ಲರನ್ನೂ ಸುಂದರ ಮಾಡಲು. ನಾನಂತೂ ಸದಾ ಸುಂದರನಾಗಿದ್ದೇನೆ. ಮನುಷ್ಯರದ್ದು ಯಾವ ರೀತಿ ಬುದ್ಧಿ ಆಗಿದೆ ಎಂದರೆ ಏನನ್ನೂ ತಿಳಿದುಕೊಳ್ಳುವುದಿಲ್ಲ.
ಶಿವಬಾಬರವರಂತೂ ಎಲ್ಲರನ್ನೂ ವಜ್ರದಂತೆ ಮಾಡುವವರೇ ಆಗಿದ್ದಾರೆ. ನಾನಂತೂ ಸದಾ ಸುಂದರ ಪ್ರಯಾಣಿಕ ಆಗಿದ್ದೇನೆ. ನಾನೇನು ಮಾಡಿದ್ದೇನೆ? ಯಾವುದರಿಂದ ನೀವು ನನ್ನನ್ನು ಕಪ್ಪಾಗಿ ಮಾಡಿದ್ದೀರಿ? ಶ್ರೇಷ್ಠ ಪದವಿಯನ್ನು ಪಡೆಯಲು ಈಗ ನೀವು ಸುಂದರರಾಗಬೇಕು. ಶ್ರೇಷ್ಠ ಪದವಿಯನ್ನು ಹೇಗೆ ಪಡೆಯುವುದು? ಅದನ್ನಂತೂ ತಂದೆ ತಿಳಿಸಿದ್ದಾರೆ. ತಂದೆಯನ್ನು ಅನುಸರಣೆ ಮಾಡಿ. ಹೇಗೆ ಇವರು ಅಂದರೆ ಬಾಬಾರವರು ಎಲ್ಲವನ್ನೂ ಬಾಬಾರವರ ಕೈಗೆ ಅರ್ಪಿಸಿಬಿಟ್ಟಿದ್ದಾರೆ. ತಂದೆಯನ್ನು ನೋಡಿ ಹೇಗೆ ಎಲ್ಲವನ್ನೂ ಕೊಟ್ಟುಬಿಟ್ಟರು. ಭಲೆ ಸಾಧಾರಣವಾಗಿದ್ದರು, ಬಹಳ ಬಡವರೂ ಅಲ್ಲ, ಬಹಳ ಶ್ರೀಮಂತರೂ ಅಲ್ಲ. ಬಾಬಾರವರು ಈಗಲೂ ಸಹ ಹೇಳುತ್ತಾರೆ, ನಿಮ್ಮ ಆಹಾರ ಪಾನೀಯ ಮಧ್ಯಮ ಸಾಧಾರಣವಾಗಿರಬೇಕು. ಬಹಳ ಶ್ರೇಷ್ಠವಾಗಿಯೂ ಅಲ್ಲ, ಬಹಳ ಕನಿಷ್ಠವಾಗಿಯೂ ಅಲ್ಲ. ತಂದೆನೇ ಎಲ್ಲ ಶಿಕ್ಷಣವನ್ನು ಕೊಡುತ್ತಾರೆ. ಇವರಂತೂ ನೋಡುವುದಕ್ಕೆ ಸಾಧಾರಣವಾಗಿಯೇ ಕಾಣಿಸುತ್ತಾರೆ. ಭಗವಂತ ಎಲ್ಲಿದ್ದಾನೆ ತೋರಿಸಿ ಎಂದು ನಿಮಗೆ ಹೇಳುತ್ತಾರೆ. ಅರೆ, ಆತ್ಮ ಬಿಂದುವಾಗಿದೆ, ಅದನ್ನು ನೋಡುತ್ತೀರೇನೋ? ಇದನ್ನಂತೂ ತಿಳಿದಿದ್ದೀರಿ, ಆತ್ಮದ ಸಾಕ್ಷಾತ್ಕಾರ ಈ ಕಣ್ಣುಗಳಿಂದ ಆಗುವುದಿಲ್ಲ. ನೀವು ಹೇಳುತ್ತೀರಿ ಭಗವಂತ ಓದಿಸುತ್ತಾರೆ. ಅಂದ ಮೇಲೆ ಖಂಡಿತ ಯಾವುದಾದರೂ ಶರೀರಧಾರಿ ಆಗಿರಬೇಕು. ನಿರಾಕಾರ ಹೇಗೆ ಓದಿಸುತ್ತಾರೆ? ಮನುಷ್ಯರಿಗಂತೂ ಸ್ವಲ್ಪನೂ ಗೊತ್ತಿಲ್ಲ. ಹೇಗೆ ನೀವು ಆತ್ಮ ಇದ್ದೀರಿ, ಶರೀರದ ಮೂಲಕ ಪಾತ್ರವನ್ನು ಅಭಿನಯಿಸುತ್ತೀರಿ. ಆತ್ಮವೇ ಪಾತ್ರವನ್ನು ಅಭಿನಯಿಸುತ್ತದೆ. ಆತ್ಮನೇ ಶರೀರದ ಮೂಲಕ ಮಾತನಾಡುತ್ತದೆ. ಅಂದ ಮೇಲೆ ಆತ್ಮವಾಚ. ಆದರೆ ಆತ್ಮವಾಚ ಶೋಭಿಸುವುದಿಲ್ಲ. ಆತ್ಮ ಅಂತೂ ವಾನಪ್ರಸ್ಥ, ಶಬ್ದಕ್ಕಿಂತಲೂ ದೂರ ಇದೆ. ಶರೀರದಿಂದಲೇ ವಾಚವನ್ನಂತೂ ಮಾಡುತ್ತೀರಿ. ವಾಣಿಯಿಂದ ದೂರ ಕೇವಲ ಆತ್ಮವೇ ಉಳಿದುಕೊಳ್ಳುತ್ತದೆ. ಶಬ್ದದಲ್ಲಿ ಬರುವುದಕ್ಕೆ ಖಂಡಿತ ಶರೀರ ಬೇಕು. ತಂದೆ ಜ್ಞಾನದ ಸಾಗರನಾಗಿದ್ದಾರೆ. ಅಂದ ಮೇಲೆ ಖಂಡಿತ ಯಾರದ್ದಾದರೂ ಶರೀರದ ಆಧಾರವನ್ನು ತೆಗೆದುಕೊಳ್ಳುತ್ತಾರಲ್ಲವೇ? ಅವರಿಗೆ ರಥ ಎನ್ನುತ್ತಾರೆ. ಇಲ್ಲವೆಂದರೆ ಅವರು ಹೇಗೆ ತಿಳಿಸುವರು? ತಂದೆ ಪತಿತರಿಂದ ಪಾವನಾಗಲು ಶಿಕ್ಷಣ ಕೊಡುತ್ತಾರೆ. ಪ್ರೇರಣೆಯ ವಿಚಾರ ಇಲ್ಲ. ಇದಂತೂ ಜ್ಞಾನದ ವಿಚಾರ ಆಗಿದೆ. ಅವರು ಹೇಗೆ ಬರುತ್ತಾರೆ? ಯಾರ ಶರೀರದಲ್ಲಿ ಬರುತ್ತಾರೆ? ಖಂಡಿತ ಮನುಷ್ಯನಲ್ಲಿಯೇ ಬರಬೇಕು. ಯಾವ ಮನುಷ್ಯನಲ್ಲಿ ಬರುತ್ತಾರೆ? ನಿಮ್ಮ ಹೊರತು ಯಾರಿಗೂ ಗೊತ್ತಿಲ್ಲ.
ರಚಯಿತ ಸ್ವಯಂ ಕುಳಿತು ತನ್ನ ಪರಿಚಯ ಕೊಡುತ್ತಾರೆ, ನಾನು ಹೇಗೆ ಮತ್ತು ಯಾರ ರಥದಲ್ಲಿ ಬರುತ್ತೇನೆ ಎಂದು. ತಂದೆಯ ರಥ ಯಾವುದಾಗಿದೆ ಎಂದು ಮಕ್ಕಳಂತೂ ತಿಳಿದಿದ್ದಾರೆ. ಬಹಳ ಮನುಷ್ಯ ತಬ್ಬಿಬ್ಬಾಗಿದ್ದಾರೆ. ಯಾರ್ಯಾರದ್ದನ್ನು ರಥ ಮಾಡಿಕೊಳ್ಳುತ್ತಾರೆ? ಪ್ರಾಣಿ ಇತ್ಯಾದಿಯಲ್ಲಂತೂ ಬರುವುದಕ್ಕೆ ಸಾಧ್ಯವಿಲ್ಲ. ತಂದೆ ಹೇಳುತ್ತಾರೆ, ನಾನು ಯಾವ ಮನುಷ್ಯನಲ್ಲಿ ಬರಲಿ? ಇದನ್ನಂತೂ ತಿಳಿಯಲು ಸಾಧ್ಯವಿಲ್ಲ. ಭಾರತದಲ್ಲಿಯೇ ಬರಬೇಕಾಗುತ್ತದೆ. ಭಾರತವಾಸಿಯರಲ್ಲಿಯೂ ಸಹ ಯಾರ ತನುವಿನಲ್ಲಿ ಬರಲಿ? ರಾಷ್ಟ್ರಪತಿ ಅಥವಾ ಸಾಧು ಮಹಾತ್ಮನ ರಥದಲ್ಲಿ ಬರುತ್ತಾರೆಯೇ? ಪವಿತ್ರ ರಥದಲ್ಲಿ ಬರಬೇಕು ಎಂದೂ ಅಲ್ಲ. ಇದಂತೂ ರಾವಣ ರಾಜ್ಯವೇ ಆಗಿದೆ. ದೂರ ದೇಶದ ನಿವಾಸಿ ಎಂದು ಗಾಯನವೂ ಇದೆ. ಇದು ಸಹ ಮಕ್ಕಳಿಗೆ ತಿಳಿದಿದೆ, ಭಾರತ ಅವಿನಾಶಿ ಖಂಡ ಆಗಿದೆ. ಎಂದಿಗೂ ಅದರ ವಿನಾಶ ಆಗುವುದಿಲ್ಲ. ಅವಿನಾಶಿ ತಂದೆ ಅವಿನಾಶಿ ಭಾರತದಲ್ಲಿಯೇ ಬರುತ್ತಾರೆ. ಯಾರ ತನುವಿನಲ್ಲಿ ಬರುತ್ತಾರೆ ಅವರು ಸ್ವಯಂವೇ ತಿಳಿಸುತ್ತಾರೆ. ಬೇರೆ ಯಾರೂ ತಿಳಿಯಲು ಸಾಧ್ಯವಿಲ್ಲ. ನೀವು ತಿಳಿದಿದ್ದೀರಿ, ಯಾವುದೇ ಸಾಧು ಮಹಾತ್ಮನಲ್ಲಿಯೂ ಸಹ ಬರುವುದಕ್ಕೆ ಸಾಧ್ಯವಿಲ್ಲ. ಅದು ನಿವೃತ್ತಿ ಮಾರ್ಗದವರ ಹಠಯೋಗ ಆಗಿದೆ. ಉಳಿದುಕೊಂಡಿರುವವರು ಭಾರತವಾಸಿ ಭಕ್ತರು. ಈಗ ಭಕ್ತರಲ್ಲಿಯೂ ಸಹ ಯಾವ ಭಕ್ತನಲ್ಲಿ ಬರುತ್ತಾರೆ? ಹಳೆಯ ಭಕ್ತ ಬೇಕು. ಅವರು ಹೆಚ್ಚು ಭಕ್ತಿ ಮಾಡಿರಬೇಕು. ಭಕ್ತಿಯ ಫಲವನ್ನು ಭಗವಂತ ಕೊಡಲು ಬರಬೇಕಾಗುತ್ತದೆ. ಭಾರತದಲ್ಲಿ ಭಕ್ತರಂತೂ ಸಾಕಷ್ಟು ಮಂದಿ ಇದ್ದಾರೆ. ಇವರು ದೊಡ್ಡ ಭಕ್ತರಾಗಿದ್ದಾರೆ. ಇವರಲ್ಲಿ ಬರಬೇಕು ಎಂದು ಹೇಳುತ್ತಾರೆ. ಆ ರೀತಿಯಂತೂ ಅನೇಕ ಭಕ್ತರಾಗಿದ್ದಾರೆ. ನಾಳೆ ಯಾರಿಗಾದರೂ ವೈರಾಗ್ಯ ಬಂತು, ಭಕ್ತರಾದರು. ಅವರಂತೂ ಈ ಜನ್ಮದ ಭಕ್ತರಾದರಲ್ಲವೇ? ಅವರಲ್ಲಿ ಬರುವುದಿಲ್ಲ. ನಾನು ಯಾರು ಮೊಟ್ಟಮೊದಲು ಭಕ್ತಿಯನ್ನು ಶುರು ಮಾಡಿದ್ದಾರೆ ಅವರಲ್ಲಿ ಬರುತ್ತೇನೆ. ದ್ವಾಪರದಿಂದ ಹಿಡಿದು ಭಕ್ತಿ ಶುರುವಾಗಿದೆ. ಈ ಲೆಕ್ಕಾಚಾರವನ್ನು ಯಾರೂ ತಿಳಿಯಲು ಸಾಧ್ಯವಿಲ್ಲ. ಎಷ್ಟೊಂದು ಗುಪ್ತ ವಿಚಾರಗಳಾಗಿವೆ. ಯಾರು ಮೊಟ್ಟಮೊದಲು ಭಕ್ತಿ ಶುರು ಮಾಡಿದ್ದಾರೆ ಅವರಲ್ಲಿ ನಾನು ಬರುತ್ತೇನೆ. ಯಾರು ನಂಬರ್ ಒನ್ ಪೂಜ್ಯರಾಗಿದ್ದರು ಅವರೇ ನಂತರ ನಂಬರ್ ಒನ್ ಪೂಜಾರಿ ಸಹ ಆಗುತ್ತಾರೆ. ಸ್ವತಃವೇ ಹೇಳುತ್ತಾರೆ, ಈ ರಥವೇ ಮೊದಲ ನಂಬರ್ನಲ್ಲಿ ಹೋಗುತ್ತಾರೆ. ಪುನಃ ಎಂಬತ್ನಾಲ್ಕು ಜನ್ಮವನ್ನು ಸಹ ಇವರೇ ತೆಗೆದುಕೊಳ್ಳುತ್ತಾರೆ. ನಾನು ಇವರದ್ದೇ ಬಹಳ ಜನ್ಮಗಳ ಅಂತ್ಯದಲ್ಲಿಯೂ ಅಂತ್ಯದಲ್ಲಿ ಪ್ರವೇಶ ಮಾಡುತ್ತೇನೆ. ಇವರೇ ಪುನಃ ನಂಬರ್ ಒನ್ ರಾಜ ಆಗಬೇಕು. ಇವರೇ ಬಹಳ ಭಕ್ತಿ ಮಾಡುತ್ತಿದ್ದರು.
ಭಕ್ತಿಯ ಫಲ ಇವರಿಗೆ ಸಿಗಬೇಕು. ತಂದೆ ಮಕ್ಕಳಿಗೆ ತೋರಿಸುತ್ತಾರೆ, ಇವರು ನನ್ನ ಮೇಲೆ ಹೇಗೆ ಬಲಿಯಾದರು ಎಂದು. ಎಲ್ಲವನ್ನೂ ಕೊಟ್ಟು ಬಿಟ್ಟರು. ಇಷ್ಟೆಲ್ಲ ಮಕ್ಕಳಿಗೆ ಕಲಿಸುವುದಕ್ಕಾಗಿ ಧನ ಸಹ ಬೇಕು. ಈಶ್ವರನ ಯಜ್ಞದ ರಚನೆ ಆಗಿದೆ. ಸ್ವಯಂ ಇವರಲ್ಲಿ ಕುಳಿತು ರುದ್ರ ಜ್ಞಾನ ಯಜ್ಞವನ್ನು ರಚಿಸುತ್ತಾರೆ. ಇದಕ್ಕೆ ವಿದ್ಯೆ ಎಂದು ಕರೆಯಲಾಗುತ್ತದೆ. ರುದ್ರ ಶಿವಬಾಬಾ ಯಾರು ಜ್ಞಾನದ ಸಾಗರನಾಗಿದ್ದಾರೆ, ಅವರು ಜ್ಞಾನ ಕೊಡುವುದಕ್ಕಾಗಿ ಯಜ್ಞವನ್ನು ರಚಿಸಿದ್ದಾರೆ. ಅಕ್ಷರ ಸಂಪೂರ್ಣ ಸರಿಯಿದೆ. ಸ್ವರಾಜ್ಯವನ್ನು ಪಡೆಯುವುದಕ್ಕಾಗಿ ಯಜ್ಞ. ಇದಕ್ಕೆ ಯಜ್ಞ ಎಂದು ಏಕೆ ಹೇಳುತ್ತಾರೆ? ಯಜ್ಞದಲ್ಲಂತೂ ಆ ಜನರು ಆಹುತಿ ಇತ್ಯಾದಿಗಾಗಿ ಬಹಳ ಹಾಕುತ್ತಾರೆ. ನೀವಂತೂ ಓದುತ್ತೀರಿ. ಆಹುತಿಯನ್ನೇಕೆ ಹಾಕುತ್ತೀರಿ? ನೀವು ತಿಳಿದಿದ್ದೀರಿ, ನಾವು ಓದಿ ಬುದ್ಧಿವಂತರಾಗುತ್ತೇವೆ. ನಂತರ ಈ ಪೂರ್ಣ ಜಗತ್ತು ಇದರಲ್ಲಿ ಸ್ವಾಹ ಆಗುತ್ತದೆ. ಯಜ್ಞದಲ್ಲಿ ಕೊನೆಯ ಸಮಯದಲ್ಲಿ ಏನೆಲ್ಲ ಸಾಮಗ್ರಿಗಳಿವೆ ಎಲ್ಲವನ್ನೂ ಹಾಕಿಬಿಡುತ್ತಾರೆ. ನೀವು ಮಕ್ಕಳು ಈಗ ತಿಳಿದಿದ್ದೀರಿ, ನಮಗೆ ತಂದೆ ಓದಿಸುತ್ತಿದ್ದಾರೆ. ತಂದೆಯಂತೂ ಬಹಳ ಸಾಧಾರಣ. ಮನುಷ್ಯನಿಗೆ ಏನು ಗೊತ್ತು? ಆ ದೊಡ್ಡ ದೊಡ್ಡ ವ್ಯಕ್ತಿಗಳದ್ದಂತೂ ಬಹಳ ಹೆಚ್ಚು ಮಹಿಮೆಯಾಗುತ್ತದೆ. ತಂದೆ ಅಂತೂ ಬಹಳ ಸಾಧಾರಣ ಸರಳವಾಗಿ ಕುಳಿತಿದ್ದಾರೆ. ಮನುಷ್ಯರಿಗೆ ಹೇಗೆ ಗೊತ್ತಾಗುತ್ತದೆ? ಈ ದಾದಾ ಅಂತೂ ಒಡವೆ ವ್ಯಾಪಾರಿಯಾಗಿದ್ದರು. ಯಾವುದೇ ಶಕ್ತಿ ಕಾಣಿಸುವುದಿಲ್ಲ. ಕೇವಲ ಇಷ್ಟನ್ನು ಹೇಳಿಬಿಡುತ್ತಾರೆ, ಇವರಲ್ಲಿ ಯಾವುದೋ ಶಕ್ತಿ ಇದೆ ಎಂದು. ಇವರಲ್ಲಿ ಸರ್ವಶಕ್ತಿವಂತ ತಂದೆ ಇದ್ದಾರೆ ಎಂಬುದನ್ನು ತಿಳಿದುಕೊಂಡಿಲ್ಲ. ಇವರಲ್ಲಿ ಶಕ್ತಿ ಇದೆ. ಆ ಶಕ್ತಿ ಎಲ್ಲಿಂದ ಬಂತು? ತಂದೆ ಪ್ರವೇಶ ಮಾಡಿದ್ದಾರಲ್ಲವೇ? ಅಂದ ಮೇಲೆ ಅವರ ಖಜಾನೆಯನ್ನು ಹಾಗೇನಾದರೂ ಕೊಡುವುದಕ್ಕೆ ಸಾಧ್ಯವಿದೆಯೇ? ನೀವು ಯೋಗ ಬಲದಿಂದ ತೆಗೆದುಕೊಳ್ಳುತ್ತೀರಿ. ಅವರಂತೂ ಸರ್ವಶಕ್ತಿವಂತನೇ ಆಗಿದ್ದಾರೆ. ಅವರ ಶಕ್ತಿ ಎಲ್ಲಿಯೂ ಹೋಗುವುದಿಲ್ಲ. ಪರಮಾತ್ಮನಿಗೆ ಸರ್ವಶಕ್ತಿವಂತ ಎಂದೇಕೆ ಗಾಯನ ಮಾಡಲಾಗುತ್ತದೆ? ಇದನ್ನು ಸಹ ಯಾರೂ ತಿಳಿದಿಲ್ಲ. ತಂದೆ ಬಂದು ಎಲ್ಲ ವಿಚಾರಗಳನ್ನು ತಿಳಿಸುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಯಾರಲ್ಲಿ ಪ್ರವೇಶ ಮಾಡುತ್ತೇನೆ? ಇವರಲ್ಲಂತೂ ಪೂರ್ಣ ತುಕ್ಕು ಏರಿತ್ತು. ಹಳೆಯ ದೇಶ, ಹಳೆಯ ಶರೀರ, ಅವರ ಬಹಳ ಜನ್ಮಗಳ ಅಂತ್ಯದಲ್ಲಿ ಬರುತ್ತೇನೆ. ಯಾವ ತುಕ್ಕು ಏರಿದೆ ಅದನ್ನು ಯಾರೂ ಇಳಿಸುವುದಕ್ಕೂ ಸಾಧ್ಯವಿಲ್ಲ.
ತುಕ್ಕನ್ನು ತೆಗೆದುಹಾಕುವಂಥವರು ಒಬ್ಬರೇ ಸದ್ಗುರು ಆಗಿದ್ದಾರೆ. ಅವರು ಸದಾ ಪವಿತ್ರವಾಗಿದ್ದಾರೆ. ಇದನ್ನು ನೀವು ತಿಳಿದಿದ್ದೀರಿ. ಇದೆಲ್ಲವನ್ನು ಬುದ್ಧಿಯಲ್ಲಿ ಕೂರಿಸಲು ಸಮಯ ಬೇಕು. ನೀವು ಮಕ್ಕಳಿಗಂತೂ ತಂದೆ ಎಲ್ಲವನ್ನೂ ವಿಲ್ ಮಾಡಿಬಿಡುತ್ತಾರೆ. ತಂದೆ ಜ್ಞಾನದ ಸಾಗರ, ಶಾಂತಿಯ ಸಾಗರನಾಗಿದ್ದಾರೆ. ಮಕ್ಕಳಿಗೆ ಎಲ್ಲ ವಿಲ್ ಮಾಡಿಬಿಡುತ್ತಾರೆ. ಬರುವುದು ಸಹ ಹಳೆಯ ಶರೀರದಲ್ಲಿ ಅವರಲ್ಲಿ ಪ್ರವೇಶ ಮಾಡುತ್ತಾರೆ. ಯಾರು ವಜ್ರದಂತಿದ್ದರೂ ನಂತರ ಕವಡೆಯಂತೆ ಆಗಿದ್ದಾರೆ. ಅವರು ಭಲೆ ಈ ಸಮಯ ಕೋಟ್ಯಾಧಿಪತಿಯಾಗಿದ್ದಾರೆ, ಆದರೆ ಅಲ್ಪಕಾಲಕ್ಕಾಗಿ ಎಲ್ಲರದ್ದು ಸಮಾಪ್ತಿಯಾಗುತ್ತದೆ. ನೀವು ಬೆಲೆ ಉಳ್ಳವರಾಗುತ್ತೀರಿ. ಈಗ ನೀವು ಸಹ ವಿದ್ಯಾರ್ಥಿಯಾಗಿದ್ದೀರಿ. ಇವರೂ ಸಹ ವಿದ್ಯಾರ್ಥಿಯಾಗಿದ್ದಾರೆ. ಇವರು ಸಹ ಬಹಳ ಜನ್ಮಗಳ ಅಂತ್ಯದಲ್ಲಿದ್ದಾರೆ. ತುಕ್ಕು ಏರಿದೆ. ಯಾರು ಬಹಳ ಚೆನ್ನಾಗಿ ಓದುತ್ತಾರೆ ಅವರಲ್ಲಿ ತುಕ್ಕು ಏರಿದೆ. ಅವರೇ ಎಲ್ಲರಿಗಿಂತ ಪತಿತರಾಗುತ್ತಾರೆ. ಅವರನ್ನೇ ಪುನಃ ಪಾವನ ಮಾಡಬೇಕು. ಈ ಡ್ರಾಮಾ ಮಾಡಲ್ಪಟ್ಟಿದೆ. ತಂದೆ ಅಂತೂ ರಿಯಲ್ ವಿಚಾರವನ್ನು ತಿಳಿಸುತ್ತಾರೆ. ತಂದೆ ಟ್ರೂತ್ ಆಗಿದ್ದಾರೆ. ಅವರು ಎಂದಿಗೂ ಉಲ್ಟಾ ಮಾತನಾಡುವುದಿಲ್ಲ. ಈ ಎಲ್ಲ ವಿಚಾರಗಳನ್ನು ಮನುಷ್ಯ ಯಾರೂ ತಿಳಿಯಲು ಸಾಧ್ಯವಿಲ್ಲ. ನೀವು ಮಕ್ಕಳ ಹೊರತಾಗಿ ಮನುಷ್ಯರಿಗೆ ಹೇಗೆ ಗೊತ್ತಾಗುತ್ತದೆ? ಒಳ್ಳೆಯದು.
ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಶ್ರೇಷ್ಠ ಪದವಿಯನ್ನು ಪಡೆಯಲು ತಂದೆಯನ್ನು ಪೂರ್ಣ ಅನುಸರಣೆ ಮಾಡಬೇಕು. ಎಲ್ಲವನ್ನೂ ತಂದೆಯ ಕೈಗೆ ಅರ್ಪಿಸಿ ನಿಮಿತ್ತರಾಗಿದ್ದು ಸಂಭಾಲನೆ ಮಾಡಬೇಕು. ಪೂರ್ಣ ಬಲಿಹಾರಿಯಾಗಬೇಕು. ಆಹಾರ ಪಾನೀಯ ಜೀವನ ನಡೆಸುವ ವಿಧಾನ ಮಧ್ಯಮ ಸಾಧಾರಣವಾಗಿಟ್ಟುಕೊಳ್ಳಬೇಕು. ಬಹಳ ಶ್ರೇಷ್ಠವಾಗಿಯೂ ಅಲ್ಲ, ಬಹಳ ಕನಿಷ್ಠವಾಗಿಯೂ ಅಲ್ಲ. ಎರಡು, ತಂದೆ ಯಾವ ಸುಖ ಶಾಂತಿ ಜ್ಞಾನದ ಖಜಾನೆಯನ್ನು ವಿಲ್ ಮಾಡಿದ್ದಾರೆ ಅದನ್ನು ಅನ್ಯರಿಗೂ ಸಹ ಕೊಡಬೇಕು. ಕಲ್ಯಾಣಕಾರಿಯಾಗಬೇಕು. ವರದಾನ: ಪವಿತ್ರತೆಯ ಗುಹ್ಯತೆಯನ್ನು ತಿಳಿದು ಸುಖ ಶಾಂತಿ ಸಂಪನ್ನರಾಗುವಂತಹ ಮಹಾನಾತ್ಮ ಆಗಿರಿ. ಪವಿತ್ರತೆಯ ಗುಹ್ಯತೆಯನ್ನು ತಿಳಿದು ಸುಖ ಶಾಂತಿ ಸಂಪನ್ನರಾಗುವಂತಹ ಮಹಾನಾತ್ಮ ಆಗಿರಿ. ಪವಿತ್ರತೆಯ ಶಕ್ತಿಯ ಮಹಾನತೆಯನ್ನು ತಿಳಿದು ಪವಿತ್ರ ಅಂದರೆ ಪೂಜ್ಯ ದೇವಾತ್ಮ ಈಗಿನಿಂದಲೇ ಆಗಿ ಅಂತ್ಯದಲ್ಲಿ ಆಗುತ್ತೇವೆ ಎಂದಲ್ಲ.
ಬಹಳ ಸಮಯದ ಜಮಾ ಮಾಡಿಕೊಂಡಿರುವ ಶಕ್ತಿ ಅಂತ್ಯದಲ್ಲಿ ಕೆಲಸಕ್ಕೆ ಬರುತ್ತದೆ. ಪವಿತ್ರ ಆಗುವುದು ಏನು ಸಾಧಾರಣ ವಿಚಾರ ಅಲ್ಲ. ಬ್ರಹ್ಮಚಾರಿ ಆಗಿರುತ್ತಾರೆ, ಪವಿತ್ರರಾಗಿದ್ದಾರೆ. ಆದರೆ ಪವಿತ್ರತೆ ಸುಖಶಾಂತಿಯ ಜನನಿಯಾಗಿದೆ. ಸಂಕಲ್ಪದಿಂದಾಗಲಿ, ವೃತ್ತಿಯಿಂದಾಗಲಿ, ವಾಯುಮಂಡಲದಿಂದ, ವಾಣಿಯಿಂದ, ಸಂಪರ್ಕದಿಂದ ಸುಖ ಶಾಂತಿಯ ಜನನಿ ಆಗುವವರಿಗೆ ಮಹಾನಾತ್ಮ ಎನ್ನುತ್ತಾರೆ. ಸ್ಲೋಗನ್: ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿ ಸರ್ವ ಆತ್ಮಗಳಿಗೆ ದಯೆಯ ದೃಷ್ಟಿ ಕೊಡಿ, ತರಂಗಗಳನ್ನು ಹರಡಿ. ಶ್ರೇಷ್ಠ ಸ್ಥಿತಿಯಲ್ಲಿ ಸ್ಥಿತರಾಗಿ ಸರ್ವ ಆತ್ಮಗಳಿಗೆ ದಯೆಯ ದೃಷ್ಟಿ ಕೊಡಿ, ತರಂಗಗಳನ್ನು ಹರಡಿ.
ಓಂ ಶಾಂತಿ.